ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ನಾನಿವತ್ತು ತಿಳಿಸೋದಕ್ಕೆ ಅಂತ ಬಂದಿರತಕ್ಕಂಥ ಇನ್ಫಾರ್ಮೇಷನ್ ಬಂದು second Saturday ಅಂದರೆ ಎರಡನೇ ಶನಿವಾರ ಯಾಕೆ ರಜೆಯನ್ನು ಕೊಡ್ತಾರೆ ಅಂತ ಈ ಒಂದು ಇನ್ಫಾರ್ಮೇಷನ್ ಮೂಲಕ ಇವತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ಅದಕ್ಕೂ ಮುಂಚೆ ಯಾರ್ಯಾರು ಮೊದಲನೇದಾಗಿ ನನ್ನ ಚಾನಲ್ಗೆ ಬಂದಿದ್ದೀರಾ, ಈ ವಿಡಿಯೋ ನೋಡ್ತಾ ಇದ್ದೀರಾ, ಅವರೆಲ್ಲರೂ ಕೂಡ ದಯವಿಟ್ಟು Subscribe ಮಾಡ್ಕೊಳ್ಳಿ. ಇದೇ ಥರದ್ದು ಹೊಸ ಹೊಸ ಇನ್ಫಾರ್ಮೇಷನ್ಗಳನ್ನ ನಾನು ತೊಗೊಂಬರ್ತೀನಿ, ನಿಮ್ಮ ಮುಂದೆ ಇಡ್ತೀನಿ, ಹೊಸ ಹೊಸ ವಿಷಯಗಳನ್ನ ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಬನ್ನಿ, ತಡ ಮಾಡೋದಕ್ಕೆ ಶುರು ಮಾಡೋಣ. Second Saturday ಅಂದರೆ ಎರಡನೇ ಶನಿವಾರ ರಜೆ ಕೊಡಬೇಕು ಅಂತ ಡಿಸೈಡ್ ಆಗಿದ್ದು, ಈ ಒಂದು ರೂಲ್ಸ್ ಜಾರಿಗೆ ಬಂದಿದ್ದು ಯಾವಾಗಪ್ಪ ಅಂತಂದರೆ ಸುಮಾರು 100 ವರ್ಷಗಳ ಹಿಂದೆ, ಅಂದರೆ ಆಲ್ಮೋಸ್ಟ್ ಬ್ರಿಟಿಷ್ ಸರ್ಕಾರ ಆಳ್ವಿಕೆಯಲ್ಲಿದ್ದಂಥ ಸಮಯದಲ್ಲಿ ಈ ರೂಲ್ಸ್ ಬಂದಿತ್ತು. ಆ ಟೈಮಲ್ಲಿ ಯಾಕೆ ಅಂತಂದರೆ ಅವಾಗೆಲ್ಲ ನಮ್ಮನ್ನು ಆಳ್ತಾ ಇದ್ದಿದ್ದು ಬ್ರಿಟಿಷರು, ಇದೆಲ್ಲರಿಗೂ ಗೊತ್ತು. ಅಂಥ ಟೈಮಲ್ಲಿ ಈ ಬ್ರಿಟಿಷ್ ಗವರ್ನರ್ ಜನರಲ್ ಅಂತ ಏನಿರ್ತಾರೆ, ಅವ್ರ ಕೈ ಕೆಳಗಡೆ ನಮ್ಮ ಇಂಡಿಯಾದವರು ಒಬ್ಬರು ಸಹಾಯಕ್ಕೆ ಅಂತ ಕೆಲಸ ಮಾಡ್ತಾಯಿದ್ರು, ಲೈಕ್ ಹೆಲ್ಪರ್ ಥರ ಅವರು ಕೆಲಸ ಮಾಡ್ತಾಯಿದ್ರು. ಅವರು ತುಂಬ ದೂರದ ಹಳ್ಳಿಗಳಿಂದ ಬಂದು ಕೆಲಸ ಮಾಡೋರು. ಅವಾಗೆಲ್ಲ ಇದ್ದಿದ್ದು ಒಂದೇ ರಜೆ, ಸಂಡೇ ಅಂತ ಒಂದಿತ್ತು. ಆ ಸಂಡೇ ಒಂದೇ ದಿನ ರಜೆ. ಸೊ ಇವರು ಇರೋ ಒಂದು ದಿನ ರಜೆಯಲ್ಲಿ ಅಷ್ಟು ದೂರ ಊರಿಗೋಗಿ ವಾಪಸ್ ಬಂದು ಮತ್ತೆ ತಿರ್ಗಾ ಸೋಮವಾರದ ದಿನ ಕೆಲಸಕ್ಕೆ ಜಾಯ್ನ್ ಆಗಬೇಕು. ಸೊ ಈ ಒಂದು ಪ್ರೊಸೆಸ್ ಅವ್ರಿಗೆ ಯಾವ ರೀತಿ ಕಷ್ಟ ಆಗಿತ್ತು ಅಂದರೆ, ಒಂದೇ ದಿನ ಇರೋದ್ರಿಂದ ಆವಾಗ ಇವಾಗಿನ ಥರ ಸಾರಿಗೆ ವ್ಯವಸ್ಥೆ ಇರಲಿಲ್ಲ, ಅದೆಲ್ಲ ಸಹ ಅವ್ರಿಗೆ ತುಂಬ ಪ್ರಾಬ್ಲಮ್ ಆಗ್ತಾಯಿತ್ತು. ಎಷ್ಟೋ ಸಲ ಅವರು ಊರಿಗೂ ಹೋಗ್ತಾ ಇರಲಿಲ್ಲ, ಹೋಗಿ ವಾಪಸ್ ಬರೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ. ಹಾಗಾಗಿ ತಿಂಗಳಾನ್ಗಟ್ಲೆ ಕಳೆದು ಸಮ್ಟೈಮ್ಸ್ 3 months 6 months ಆದಮೇಲೆ ಮನೆಯವರೇ ಒಂದೊಂದು ಸಲ ಅವ್ರನ್ನ ನೋಡೋದಕ್ಕೆ ಅಂತ ಹುಡ್ಕೊಂಬರೋರು. ಇಂಥ ಟೈಮಲ್ಲಿ ಒಂದು ಸಲ ಈ ವಿಷಯ ಅಲ್ಲಿರುವಂಥ ಒಬ್ಬ ಎಂಪ್ಲಾಯ್ನ ನೋಡೋದಕ್ಕೆ ಮನೆಯವರೇ ಹುಡ್ಕೊಂಬಂದಿರತಕ್ಕಂಥ ವಿಷಯ ಬ್ರಿಟಿಷ್ ಸರ್ಕಾರದ ಗವರ್ನರ್ ಜನರಲ್ಗೆ ಗೊತ್ತಾಗುತ್ತೆ. ಈ ವಿಷಯ ಗೊತ್ತಾಗ್ತಾ ಇದ್ದ ಹಾಗೇನೆ ಆ ವ್ಯಕ್ತಿ ಏನು ಮಾಡ್ತಾರೆ ಅಂತಂದರೆ, ಇದಕ್ಕೇನಾದರೂ ಒಂದು ವ್ಯವಸ್ಥೆ ಮಾಡಬೇಕು, ಒಂದೇ ತಿಂಗಳಲ್ಲಿ ಒಂದೇ ಸಲ 2 ರಜೆ ಬರೋ ರೀತಿ ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕು, ಅವಾಗ ಅದು ಇವ್ರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ ಅನ್ನೋ ಕಾರಣಕ್ಕೆ ಅವರೊಂದು ಸಲ ಯೋಚನೆ ಮಾಡಿ ಒಂದು ಡಿಸಿಷನ್ ತಗೋತಾರೆ, ಏನು ಮಾಡ್ಬೋದು, ಏನು ಮಾಡ್ಬೋದು, ಏನು ಮಾಡ್ಬೋದು ಅನ್ನೋ ಕಾರಣಕ್ಕೆ. ಅಂಥ ಟೈಮಲ್ಲಿ ಬಂದಂಥ ಒಂದು ರೂಲ್ಸ್, ಸರಿ, second Saturday ಮಾಡೋದ್ರಿಂದ ಒಂದೇ ಸಲ ಶನಿವಾರ ಭಾನುವಾರ 2 ದಿನ ರಜೆ ಸಿಗುತ್ತೆ. ಇಂಥ ಟೈಮಲ್ಲಿ ದೂರದಲ್ಲಿರೋ ಊರುಗಳಿಗೂ ಕೂಡ ಇವರು ಹೋಗಿ ವಾಪಸ್ ಬಂದು ಕೆಲಸಕ್ಕೆ ಜಾಯ್ನ್ ಆಗ್ಬೋದು. ಸೊ ಇದು ಹೆಲ್ಪ್ಫುಲ್ ಆಗುತ್ತೆ. ಒಂದು ತಿಂಗಳಲ್ಲಿ 2 ದಿನ ರಜೆ ಸಿಗುತ್ತೆ, ತಿಂಗಳಿಗೆ ಒಂದು ಸಲ ಇವರು ಊರಿಗೆ ಹೋಗ್ಬಿಟ್ಟು ವಾಪಸ್ ಬರ್ಬೋದು. ಸೊ ಇದು ಹೆಲ್ಪ್ಫುಲ್ ಅನ್ನೋ ಕಾರಣಕ್ಕೆ ಈ ರೂಲ್ಸನ್ನು ಜಾರಿಗೆ ತೊಗೊಂಬರ್ತಾರೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಇನ್ನೊಂದೇನು ಅಂದರೆ, ನಮ್ಮ ಭಾರತ ದೇಶವನ್ನು ಬ್ರಿಟಿಷ್ ಸರ್ಕಾರ ಆಳ್ತಾ ಇತ್ತು, ಅದೆಲ್ರಿಗೂ ಗೊತ್ತು. ಅದಷ್ಟೇ ಅಲ್ಲದೆ ಇನ್ನೂ ಸಾಕಷ್ಟು ಕಂಟ್ರೀಸ್ಗಳನ್ನ, ಇನ್ನೂ ಸಾಕಷ್ಟು ದೇಶಗಳನ್ನ ಬ್ರಿಟಿಷ್ ಸರ್ಕಾರ ಆಳ್ತಾ ಇತ್ತು, ಬ್ರಿಟಿಷ್ ಅವರೇ ಆಳ್ತಾ ಇದ್ರು. ಸೊ ಹಾಗಾಗಿ ಈ ರೂಲ್ಸ್ ಭಾರತದಲ್ಲಿ ಅಷ್ಟೇ ಅಲ್ಲ, ಬೇರೆ ದೇಶಗಳಲ್ಲಿ ಕೂಡ ಈ ರೂಲ್ಸ್ನ ಜಾರಿಗೆ ತೊಗೊಂಬರ್ತಾರೆ. ಅದಾದ ನಂತರ ಈ ರೂಲ್ಸ್ ಜಾರಿಗೆ ಬರುತ್ತೆ, ಇದು ತುಂಬ ಹೆಲ್ಪ್ಫುಲ್ ಕೂಡ ಆಗುತ್ತೆ. ಅದಾದಮೇಲೆ 1947 ನಮ್ಮೆಲ್ಲರಿಗೂ ಸ್ವಾತಂತ್ರ್ಯ ಬರುತ್ತೆ. ಆಮೇಲೆ ಈ ಒಂದು ರೂಲ್ಸ್, ಈ ಒಂದು ಯೋಜನೆ ಏನಿದೆ, ಇದು ತುಂಬ ಹೆಲ್ಪ್ಫುಲ್ ಆಗಿದ್ದರಿಂದ ನಮ್ಮ ಇಂಡಿಯಾದವರು ಕೂಡ ಇದನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ. ಅಫ್ಕೋರ್ಸ್ ತುಂಬ ಹೆಲ್ಪ್ಫುಲ್ ಇದೆ, ಜೆನ್ಯೂನ್ ಆಗಿದೆ ಅನ್ನೋ ಕಾರಣಕ್ಕೆ ಇದನ್ನು ಮುಂದುವರ್ಸ್ಕೊಂಡು ಬರ್ತಾರೆ. ಯಾಕಂದರೆ ಇದರಿಂದ ಖಾಸಗಿ ಕಂಪ್ನಿಗಳಿಗೆ, ಅಲ್ಲಿ ಕೆಲಸ ಮಾಡ್ತಕ್ಕಂಥ ಎಂಪ್ಲಾಯೀಸ್ಗಳಿಗೆ, ಅದಾದ ನಂತರ ಗೌರ್ಮೆಂಟ್ ಆಫೀಸರ್ಸ್ಗಳಿಗೆ, ಗೌರ್ಮೆಂಟ್ ಎಂಪ್ಲಾಯೀಸ್ಗಳಿಗೆ, ಇವರೆಲ್ಲರಿಗೂ ಕೂಡ ಯೂಸ್ಫುಲ್ ಇದೆ. ಆಮೇಲೆ ಬ್ಯಾಂಕ್ ಅವರಿಗೆ, ಇವರೆಲ್ಲರಿಗೂ ಕೂಡ ರಜೆ ಸಿಗುತ್ತೆ. ಹಾಗಾಗಿ ಈ ಒಂದು ರೂಲ್ಸ್ ಏನಿತ್ತು ಇದನ್ನು ಅಲ್ಲಿಂದ ಕಂಟಿನ್ಯೂ ಮಾಡ್ಕೊಂಡು ಬರ್ತಾರೆ. ಸೊ ಇದಿಷ್ಟು ನಾನು ಇವತ್ತು ಕೊಡಬೇಕು ಅಂತ ಅಂದ್ಕೊಂಡು ಬಂದಿದ್ದಂಥ ಇನ್ಫಾರ್ಮೇಷನ್. ಈ ವಿಷಯ ನೋಡೋ ಎಷ್ಟೋ ಜನಕ್ಕೆ ಗೊತ್ತಿತ್ತೋ ಗೊತ್ತಿಲ್ಲೋ ನನಗೆ ಗೊತ್ತಿಲ್ಲ, ಬಟ್ ಗೊತ್ತಿರಲ್ಲ ಅನ್ನೋ ಕಾರಣಕ್ಕೆ ನಾನು ರಿಸರ್ಚ್ ಮಾಡಿ ಈ ವಿಷಯನ ತಿಳ್ಕೊಂಡು ಬಂದು ನಿಮ್ಮ ಮುಂದೆ ಎಕ್ಸ್ಪ್ಲೇನ್ ಮಾಡಿದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ, ಯೂಸ್ಫುಲ್ ಅಂತ ಅನಿಸಿದರೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತೊಮ್ಮೆ ಕೇಳ್ತಾ ಇದ್ದೀನಿ Subscribe ಮಾಡಿ ಅಂತ ಕೇಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.